ಕನ್ನಡ ಚಿತ್ರರಂಗದ ಹಾಸ್ಯ ನಟ ದಿವಂಗತ ಬುಲೆಟ್ ಪ್ರಕಾಶ್ ಪುತ್ರ ಇತ್ತೀಚೆಗೆ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಹೋಗಿ ಬಂದಿದ್ದರು. ತಮ್ಮ ಮಾತುಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಲ್ಲಿರೋ ರಕ್ಷಕ್ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ಕಣ್ಣೀರು ಹಾಕಿದ್ದಾರೆ. ಕೆಲವು ದಿನಗಳ ಹಿಂದಷ್ಟೇ ಬಿಗ್ ಬಾಸ್ ಮನೆಯೊಳಗೆ ಹೋಗಿ ಬಂದಿದ್ದರು. ಆ ಬಳಿಕ ನೀಡಿದ ಸಂದರ್ಶನವೊಂದರಲ್ಲಿ ಕಿಚ್ಚ ಸುದೀಪ್ ಬಗ್ಗೆ ಮಾತನಾಡಿದರು. ಸುದೀಪ್ ಅಣ್ಣ ಬಂದ ಕೂಡಲೇ ಹೇಗೆ ಹೇಗಾಗ್ಬಿಡ್ತಾರೆ ಅಂದರೆ ಅಲ್ಲಿ ದೇವರು ನಿಂತಿದ್ದಾರೆ, ನಾವೆಲ್ಲ ಭಕ್ತಾದಿಗಳು, ಅವ್ರು ಹೇಳೋ ರೀತಿ ಹಾಗೆ ವರ ಕೊಡೋ ಹಂಗೆ ಕೇಳಬೇಕು ಅಂದ್ಕೊಂಡು ವರ್ತಿಸುತ್ತಾರೆ ಎಂದು ಸ್ಪರ್ಧಿಗಳ ವರ್ತನೆ ಬಗ್ಗೆ ಪ್ರತಿಕ್ರಿಯೆ ನೀಡಿದರು. ಅಷ್ಟೇ ಅಲ್ಲದೆ ಬಿಗ್ ಬಾಸ್ನಲ್ಲಿ ಸ್ಪರ್ಧಿಗಳು ಕೂಡ ಡ್ರಾಮಾ ಮಾಡುತ್ತಾರೆ. ಕಿಚ್ಚ ಸುದೀಪ್ ಬಂದ ಕೂಡಲೇ ಅವರ ನಿರ್ಧಾರಗಳನ್ನು ಬದಲಿಸುತ್ತಾರೆ ಎಂದಿದ್ದರು. ನನಗೆ ದೊಡ್ಡ ಡ್ರಾಮಾ ಅನ್ನಿಸಿದ್ದು ಅಂದರೆ ಕಳಪೆ ಉತ್ತಮ ಅನ್ನೋ ಕೊಡುತ್ತೇವೆ, ನನಗೆ ಇಷ್ಟ ಬಂದಂಗೆ ಕೊಡುತ್ತೇನೆ ಅನ್ನೋ ಲೆವೆಲ್ನಲ್ಲೇ ಇರುತ್ತಾರೆ. ಸುದೀಪ್ ಅಣ್ಣ ಬಂದ ಕೂಡಲೇ ಹೆಂಗೆ ಆಗ್ಬಿಡ್ತಾರೆ ಅಂದರೆ ಅವರು ಹೆಂಗೆ ಹೇಳ್ತಾರೆ ಹಂಗೆ ಕೇಳಬೇಕು, ಅವರು ದೇವರು, ನಾವು ಭಕ್ತಾದಿಗಳು ಅಂತ ಅಂದುಕೊಳ್ಳುತ್ತಾರೆ ಎಂದು ಸ್ಪರ್ಧಿಗಳ ನಿರ್ಧಾರ ಬದಲಿಸುವ ಬಗ್ಗೆ ಮಾತನಾಡಿದ್ದರು. ಈ ಸಂದರ್ಶ ಈ ಸಂದರ್ಶನದ ತುಣುಕುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಕಿಚ್ಚ ಸುದೀಪ್ ಬಗ್ಗೆ ರಕ್ಷಕ್ ಕೊಟ್ಟ ಹೇಳಿಕೆಗೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಇದನ್ನು ಅರಿತುಕೊಂಡಿದ್ದ ರಕ್ಷಕ್ ಬುಲೆಟ್ ದಿಢೀರನೆ ವಿಡಿಯೋ ಮಾಡಿ ಕಿಚ್ಚ ಸುದೀಪ್ ಹಾಗೂ ಅವರ ಅಭಿಮಾನಿಗಳಿಗೆ ಕ್ಷಮೆ ಕೇಳಿದ್ದಾರೆ. ಈ ವಿಡಿಯೋ ಮಾಡುತ್ತಿರೋ ಕಾರಣ ಏನು ಅಂತ ಅಂದ್ರೆ, ಎರಡು ದಿನಗಳಿಂದ ಒಂದು ವಿಡಿಯೋ ಹರಿದಾಡುತ್ತಿದೆ, ಸುದೀಪ್ ಅಣ್ಣನ ಬಗ್ಗೆ ನೆಗೆಟಿವ್ ಆಗಿ ಹೇಳಿದ್ದೆ ಅಂತ. ನಾನು ಹೇಳಿದ್ದು ಆ ಅರ್ಥದಲ್ಲಿ ಅಲ್ಲ, ಇಡೀ ಸಂದರ್ಶನವನ್ನು ನೋಡಿದಾಗ ಗೊತ್ತಾಗುತ್ತೆ ನಾನು ಏನು ಹೇಳಿದ್ದೆ ಅಂತ. ಇದರಿಂದ ನಿಜಕ್ಕೂ ಬೇಜಾರಾಗಿದ್ರೆ ಸಾರಿ. ಸುದೀಪ್ ಅಣ್ಣ ಹಾಗೂ ಸುದೀಪ್ ಅಣ್ಣನ ಫ್ಯಾನ್ಸ್ಗೆ ಸುದೀಪ್ ಅಣ್ಣನ ಮೇಲೆ ತುಂಬಾನೇ ಗೌರವ ಇದೆ ಎಂದು ಹೇಳಿ ಒಂದು ವಿಡಿಯೋ ಬಿಟ್ಟರು. ಇದಾದ ಬಳಿಕ ಸ್ಪೀಡ್ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ನೀಡಿದ ಸಂದರ್ಶನದಲ್ಲಿ ಕಣ್ಣೀರು ಹಾಕಿದ್ದಾರೆ. ಇಡೀ ಸಂದರ್ಶನವನ್ನು ನೋಡಿದರೆ ನಾನು ಹೇಳಿದ್ದೇನೆ ಅನ್ನೋದು ಅರ್ಥ ಆಗುತ್ತೆ, ಆದರೆ ತುಣುಕುಗಳು ನೋಡಿ ಕಾಮೆಂಟು ಟ್ರೋಲರ್ ಮಾಡುತ್ತಿದ್ದಾರೆ ಎಂದು ಕಣ್ಣೀರು ಹಾಕಿದ್ದಾರೆ. ನಾನು ತುಂಬ ಕಷ್ಟಪಟ್ಟುಕೊಂಡು ಬಂದಿದ್ದೇನೆ, ನಾನು ಯಾರಿಗೂ ಕೆಟ್ಟದನ್ನು ಮಾಡಬೇಕು ಅಂತೇನು ಬಂದಿಲ್ಲ, ನನಗೆ ಯಾಕೆ ಹೀಗೆಲ್ಲ ಮಾಡುತ್ತಾರೆ ಅಂತ ಗೊತ್ತಿಲ್ಲ. ಫುಲ್ ಸಂದರ್ಶನ ನೋಡಿದರೆ ಗೊತ್ತಾಗುತ್ತೆ. ಕಾಮೆಂಟ್ ಮಾಡಿ ತೊಂದರೆ ಇಲ್ಲ, ಟ್ರೋಲ್ ಮಾಡ್ತೀರಾ ಮಾಡಿ, ಆದರೆ ನನಗೂ ಅಂತ ಒಂದು ಫ್ಯಾಮಿಲಿ ಇದೆ, ನನ್ನ ಲೈಫ್ನಲ್ಲೇ ಇಷ್ಟೊಂದು ಬೇಜಾರಾಗಿರಲಿಲ್ಲ ಎಂದು ಕಣ್ಣೀರು ಹಾಕಿದ್ದಾರೆ. ನೇರವಾಗಿ ತಮಗನಿಸಿದ್ದನ್ನು ಹೇಳುವ ರಕ್ಷಕ್ ಬುಲೆಟ್ ಆಗಾಗ ಪೇಚಿಗೆ ಸಿಲುಕಿಕೊಳ್ಳುತ್ತಾರೆ. ಈಗ ಮತ್ತೊಂದು ಸುದೀಪ್ ಬಗ್ಗೆ ಮಾತನಾಡಿ ಕಿಚ್ಚನ ಅಭಿಮಾನಿಗಳ ಬಗ್ಗೆ ಕಣ್ಣಿಟ್ಟಿ ಕಣ್ಣಿಗೆ ಗುರಿಯಾಗಿದ್ದಾರೆ. ಆದರೆ ಇದೆಲ್ಲ ಸತ್ಯಾಂಶ ಅಲ್ಲ. ಕಿಚ್ಚ ಸುದೀಪ್ ಬಗ್ಗೆ ಮಾತನಾಡಿದ ರಕ್ಷಕ್ ಕಾರಣಾಂತರಗಳ ಅಭಿಮಾನಿಗಳ ಟ್ರೋಲಿಗೆ ದಂಗಾಗಿ ಸಾರಿ ಕೇಳಿದ್ದಾರೆ.